Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಏನಮ್ಮ? ಹ್ಞೂ ಸರಿ, ಹಾಯ್ ಹೇಳು. ಹ್ಞೂ ಸರಿ, ಇವಾಗ ತಾನೇ ಎದ್ದಿದ್ದೀವಿ. ಇವತ್ತು ಸಂಡೇ ಸಂಡೇ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಸಾಂಬಾರು ಬಿಸಿ ಮಾಡೋದಕ್ಕೆ ಇಕ್ಕಿದ್ದೀನಿ, ಹಾಲು ಬಿಸಿ ಮಾಡಬೇಕು, ಹಾಗೆ ಟೀ ಮಾಡಬೇಕು. ಇವಾಗ ಕೆಲಸ ಐತಮ್ಮ, ಕೆಲಸ ಐತಿ.
ನಾನು ಕಾಣಿಸ್ತೀನಿ ಅಲ್ಲಿ.
ಹ್ಞೂ
ನಾನೇ
ಹ್ಞೂ ಇನ್ನೂ ಕೂಡ ಕ್ಲೀನಿಂಗ್ ಕೆಲಸ ಮುಗ್ದಿಲ್ಲ. ಇವತ್ತಿಗೆ ಫುಲ್ಲು ಎಲ್ಲ ಎಂಡ್ ಆಯಿತು, ಎಲ್ಲ ಪೇಂಟಿಂಗ್ ಎಲ್ಲ ಮಾಡಿದ್ದಾಯ್ತು. ಇನ್ನೂ ಒಂದ್ಸಲ ಡೋರ್ ಪೇಂಟಿಂಗ್ ಮಾಡಬೇಕು. ಡೋರ್ ಪೇಂಟಿಂಗ್ ಮಾಡಿದ್ರೆ ಕೆಲಸ ಮುಗೀತು. ಇವಾಗ ಟಿಫನ್ ಮಾಡಬೇಕು. ಹಾಲು ತಂದಿದ್ದೀನಿ, ಹಾಲು ಕಾಯಿಸ್ಬೇಕು. ಒಂದು ಕಡೆ ಟೀ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಏನಮ್ಮ, ಇವಾಗ ಹಾಲು ಬಿಸಿ ಮಾಡಿ ಟೀ ಮಾಡ್ತೀನಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ.
ಇಲ್ಲಿ ನಾನು ಒಂದು ಕಡೆ ಸಾಂಬಾರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಇವಾಗ ಹಾಲು ಕಾಯಿಸೋಣ ಅಂತ ಹೇಳ್ಬಿಟ್ಟು ಹಾಲು ಕಾಯಿಸೋದಕ್ಕೆ ಇಕ್ತಾ ಇದ್ದೀನಿ. ಇವತ್ತು ತುಂಬ ಅಂದರೆ ತುಂಬಾ ಲೇಟಾಗೋಯಿತು. ಭಾನುವಾರ ಅದು ಒಂದು, ಮತ್ತು ಎರಡು ದಿನದಿಂದನೂ ಕೂಡ ಕಂಟಿನ್ಯೂ ಆಗಿ ಕೆಲಸ ಕೆಲಸ ಕೆಲಸ. ಮನೆ ಕ್ಲೀನಿಂಗ್ ಅಂದರೆ ಗೊತ್ತಲ್ಲ, ಒಂದೇ ಸಲನೇ ಮನೆ ಕ್ಲೀನಿಂಗು, ಪಾತ್ರೆ ತೊಳ್ಕೊಳೋದು, ಮನೆ ಪೇಂಟಿಂಗ್ ಮಾಡ್ಕೊಳೋದು ಎಲ್ಲ ಒಟ್ಟಿಗೆ ಆಗಿಬಿಟ್ರೆ ಎಷ್ಟೊಂದು ಹೆವಿ ಅನಿಸುತ್ತೆ. ಕೆಲವೊಂದು ಸಲ ಏನು ಮಾಡ್ತೀವಿ ಅಂದರೆ ಎಲ್ಲದನ್ನು ಕೂಡ ಡಿವೈಡ್ ಮಾಡಿಕೊಂಡು ಕೆಲಸ ಮಾಡ್ಕೋತೀವಿ. ಆದರೆ ನಾವೇನು ಮಾಡಿದ್ವಿ ಅಂದರೆ ಒಂದೇ ದಿನದಲ್ಲೇ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಒಂದೇ ದಿನದಲ್ಲೇ ಧೂಳ ಕೊಡುಕೊಳೋದು, ಆಮೇಲೆ ಪೇಂಟಿಂಗು ಅದೆಲ್ಲ ಮಾಡ್ಕೊಂಡ್ವಿ. ಮತ್ತು ಎರಡು ದಿನ ಕಂಟಿನ್ಯೂ ಕೆಲಸ, ಹಾಗಾಗಿ ಫುಲ್ಲು ಅಂತೂ ಸಖತ್ ಸುಸ್ತು. ನಿನ್ನೆ ನೈಟ್ ಮಲಗಿದ್ದೆ ಒಂದು ಹನ್ನೆರಡುವರೆ ಒಂದು ಗಂಟೆ ಹಂಗೆ ನಾವು ಮಲ್ಕೊಂಡ್ವಿ. ಹಾಗಾಗಿ ಮತ್ತು ಬೆಳಗ್ಗೆ ಕೂಡ ನಾವು ಲೇಟಾಗಿ ಎದ್ವಿ. ಮತ್ತು ಎದ್ದ ತಕ್ಷಣ ಏನು ಮಾಡ್ಬೇಕನ್ ಅಂತ ಗೊತ್ತಾಗ್ತಾ ಇರಲಿಲ್ಲ. ಮತ್ತು ಮನೆಯಲ್ಲಿ ಒಂದು ಸ್ವಲ್ಪ ಟೊಮೆಟೊ ಹಾಗೆ ಒಂದು ಸ್ವಲ್ಪ ಕ್ಯಾರೆಟು ಬೀನ್ಸ್ ಎಲ್ಲ ಇತ್ತು. ಹಾಗಾಗಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಪಲಾವ್ಗೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾ ಇದ್ದಾಳೆ, ಬೆಳ್ಳುಳ್ಳಿನ ಸುಲ್ಕೊಡ್ತಾ ಇದ್ದಾಳೆ. ಏನಂದರೆ ಅವಳಿಗೆ ಚಿಕ್ಕವಳಿದ್ದಾಗಿಂದನೂ ನಾವು ಏನಾದ್ರು ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ತಾನು ಮಾಡೋದಕ್ಕೆ ಎಲ್ಲದು ಬಂದುಬಿಡ್ತಾಳೆ. ಮತ್ತು ಇವತ್ತು ಹಾಗೆ ಎದ್ಬಿಟ್ಟು ಬಂದು ಅಮ್ಮ ನಾನೇ ಬೆಳ್ಳುಳ್ಳಿ ಸುಲ್ಕೊಡ್ತೀನಮ್ಮ ಅಂತಂದ್ಲು. ಸರಿ ಆಯ್ತಮ್ಮ ಸುಲ್ಕೊಡು ಅಂತ ಹೇಳಿ ಅವಳಿಗೆ ಸುಲ್ಕೊಡು ಅಂತ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಡ್ತಾ ಇದ್ದೀನಿ. ಅದನ್ನೆಲ್ಲ ಸ್ವಲ್ಪ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ತೆಗೆದು ಮಿಕ್ಸರಿಂದು ಬಟ್ಲದೊಳಗಡೆ ಹಾಕಿಕ್ತಾ ಇದ್ದಾಳೆ. ನಾವು ಚಿಕ್ಕವರಿದ್ದಾಗಲೇ ಒಂದೊಂದು ಕೆಲಸನ ಅವ್ರಿಗೆ ಹೇಳ್ತಾ ಬಂದರೆ ಅವರು ಕೆಲಸ ಮಾಡೋದಕ್ಕೆ ರೂಢಿ ಆಗ್ತಾರೆ. ಇಲ್ಲ ಅಂದರೆ ಅವ್ರು ದೊಡ್ಡವರಾದಾಗ ನಾವು ಒಂದು ಕೆಲಸ ಇದ್ದರೂ ಕೂಡ ಬೇಗ ಮಾಡೋದಿಲ್ಲ.
ಇಲ್ಲಮ್ಮ ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಈ ಥರ ಹೇಳ್ತಿರ್ತಾನೆ. ಎಷ್ಟೊಂದು ಮಕ್ಕಳನ್ನ ನೋಡ್ತಾ ಇದ್ದೀನಿ. ಹಾಗಾಗಿ ನಾನು ಏನಂದರೆ ಇವಾಗಲೇ ಸ್ವಲ್ಪ ಹೇಳ್ಕೊಡೋಣ, ಯಾಕಂದರೆ ನಮಗೇನೋ ಹುಷಾರು ತಪ್ಪಿ ಮಲ್ಕೊಂಡ್ವಿ ಅಂತಂದರೆ ಅವ್ರು ಸ್ವಲ್ಪ ಎದ್ಬಿಟ್ಟು ಏನಾದ್ರು ಒಂಚೂರು ಮಾಡ್ಕೊಳೋ ಅಂಥದ್ದಾದ್ರು ಗೊತ್ತಿರಬೇಕಲ್ವ, ಒಂದು ಕಸ ಗುಡ್ಸೋದಾದ್ರು ಗೊತ್ತಿರಬೇಕು, ಇಲ್ಲ ಮನೇಲಿ ದೀಪ ಹಚ್ಚೋದಾದ್ರು ಗೊತ್ತಿರಬೇಕು, ಇಲ್ಲ ಸಣ್ಣ ಪುಟ್ಟ ಏನಾದ್ರು ಒಂಚೂರು ಅಡುಗೆ ಮಾಡ್ಕೊಳೋದಾದ್ರು ಗೊತ್ತಿರಬೇಕಲ್ವ. ಹಾಗಾಗಿ ಎಲ್ಲ ಕೆಲಸನೂ ಕೂಡ ಅಂದರೆ ಇವಾಗಲೇ ಹೇಳ್ಕೊಡ್ಬೇಕು, ಅದು ಇಷ್ಟು ಅಂತಂದಲ್ಲ, ಚಿಕ್ಕ ಚಿಕ್ಕದಾಗಿ ನಾವು ಏನು ಕೆಲಸ ಮಾಡ್ತಿರ್ತೀವೋ ಅದರಲ್ಲಿ ತುಂಬ ಈಸಿ ಇರೋವಂಥದ್ದನ್ನ ಅವರಿಗೆ ಇವಾಗಲೇ ಸ್ವಲ್ಪ ಹೇಳ್ತಾ ಬಂದರೆ ಅವ್ರಿಗೆ ಅದರಲ್ಲೂ ಕೂಡ ಇಂಟ್ರೆಸ್ಟ್ ಇರುತ್ತೆ. ಹಾಗಾಗಿ ಆ ಥರ ನಾನು ನನಗನ್ಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಅವಳಿಗೆ ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಅಜಯ್ ಯಾವ ಥರ ಡ್ಯಾನ್ಸ್ ಮಾಡ್ತಾ ಇದ್ದಾನಂತ. ಆಯಿತು ನೀನು ಡ್ಯಾನ್ಸ್ ಮಾಡು, ವಿಡಿಯೋ ರೆಕಾರ್ಡಿಂಗ್ ಆಗುತ್ತಲ್ವ, ಮ್ಯಾಮಿಗೆ ಕಳಿಸ್ತೀನಿ ಅಂತಂದು ಹೇಳ್ಬಿಟ್ಟು ಅವನಿಗೆ ಇದು ಮಾಡಿದೆ. ಅದಕ್ಕೆ ಅವನು ಹಿಂದಕ್ಕೆ ಓಡೋಗ್ಬಿಟ್ಟ. ಏನು ಮಾಡೋದು, ಹೇಳೋ ಮಾತೇ ಕೇಳಲ್ಲ, ತುಂಬ ಅಂದರೆ ತುಂಬ ತರಲೆ ಇದ್ದಾನೆ. ಮತ್ತು ಇವತ್ತೇನೆಂದರೆ ನನ್ನ ಒಂದು ಮೆಥಡಲ್ಲಿ ಅಂದರೆ ಇವಾಗ ಮನೇಲಿ ಏನೂ ಬೇಗ ಸಿಗಲ್ಲಪ್ಪ, ಇವಾಗ ನಾವು ಬೇಗ ಎಲ್ಲಿಗೂ ಎದ್ದು ಹೋಗಿ ಅಂಗಡಿಲೆಲ್ಲ ತರೋದಕ್ಕಾಗಲ್ಲ, ಮನೇಲಿ ಏನಿರುತ್ತೋ ಅದರಲ್ಲೇ ಒಂದು ರೀತಿ ಪಲಾವು ಆ ಥರ ಮಾಡ್ಕೊಳೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ ಯಾಕೆಂದರೆ ಮನೇಲಿ ಏನಿದೆಯೋ ಅದರಲ್ಲೇ ಮಾಡೋಣ ಅಂದ್ಕೊಂಡೆ, ಯಾಕಂದರೆ ಇವಾಗ ಸದ್ಯ ಈಗ ಹೋಗಿ ತರೋಷ್ಟು ಇದೂ ಇಲ್ಲ ನನಗೆ. ಅದಕ್ಕೋಸ್ಕರ ಏನಿದೆಯೋ ಅದರಲ್ಲೇ ಮಾಡಿಕೊಂಡು ಟೇಸ್ಟಿಯಾಗಿ ಒಂದು ಸ್ವಲ್ಪ ರುಚಿಯಾಗಿ ಮಾಡಿಕೊಂಡ್ರೆ ಮಕ್ಕಳು ಕೂಡ ತಿಂತಾರೆ, ಅದೊಂದು ರೀತಿ ನಮಗೆ ಯೂಸ್ಫುಲ್ ಕೂಡ ಅನಿಸುತ್ತಲ್ಲ. ಹಾಗಾಗಿ ಇವತ್ತು ಆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಏನು ರುಬ್ಬೋದಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಬೆಳ್ಳುಳ್ಳಿ, ಶುಂಠಿ, ಕರ್ ಇದು ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಒಂಚೂರೇ ಚೂರು ಪುದೀನ, ಒಂದು ನಾಲ್ಕು ಎಲೆಯಷ್ಟು ಪುದೀನ ಅಷ್ಟೇ ಹಾಕ್ತಾಯಿದ್ದೀನಿ. ಮತ್ತು ನಾನು ಎಕ್ಸ್ಟ್ರಾ ಏನೂ ಕೂಡ ಹಾಕ್ತಾಯಿಲ್ಲ, ಒಂದು ಚಕ್ಕೆ ಆಗಲಿ, ಏಲಕ್ಕಿ ಆಗಲಿ, ಲವಂಗ ಆಗಲಿ ಏನೂ ಹಾಕ್ತಾಯಿಲ್ಲ. ಆದರೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಜಾಸ್ತಿ ಹಾಕ್ಕೋತಾ ಇದ್ದೀನಿ, ಆಯಿತಾ. ಕೊತ್ತಂಬರಿ ಸೊಪ್ಪನ್ನ ಜಾಸ್ತಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ, ಮತ್ತು ಘಮ ಘಮ ಅಂತ ಅಂತಿರುತ್ತೆ ನೋಡಿ. ನಾವು ಮನೇಲೆಲ್ಲ ಅಡುಗೆ ಮಾಡಿದಾಗ ಫುಲ್ ಮನೆ ತುಂಬ ಹರಡ್ಕೊಂಬಿಟ್ಟಿರುತ್ತೆ ಆ ಘಮ, ಆ ಪರಿಮಳದ ವಾಸನೆ. ಆ ಥರ ಬರಬೇಕಂದ್ರೆ ಒಂದು ಸ್ವಲ್ಪ ಕೊತ್ತಂಬರಿನ ರುಬ್ಬೋದಕ್ಕೂ ಜಾಸ್ತಿ ಹಾಕೋಬೇಕು, ಹಾಗೆ ಅಡುಗೆ ಮಾಡ್ಬೇಕಾದ್ರೂ ಹಾಕ್ಕೊಂಡ್ರೆ ನಮಗೆ ಆ ಫ್ಲೇವರು ಮತ್ತು ಆ ಸ್ಮೆಲ್ಲು ಮನೆ ತುಂಬ ಘಮ ಘಮ ಅಂತ ಇರುತ್ತೆ. ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಅಷ್ಟೇ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣ್ಸಿಕಾಯಿನ ನಾನು ರುಬ್ಬೋದಕ್ಕೆ ಹಾಕ್ತಾಯಿಲ್ಲ. ಪ್ರತಿ ಸಲ ಏನು ಮಾಡ್ತಾಯಿದ್ವಿ ಅಂದರೆ ಹಸಿಮೆಣ್ಸಿಕಾಯಿ, ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಕೂಡ ಹಾಕ್ತಾಯಿದ್ದೆ. ಬಟ್ ಬೇಡ, ಅದೆಲ್ಲ ಏನೂ ಬೇಡ, ನಾರ್ಮಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ನಾರ್ಮಲಾಗಿ ಮಾಡ್ತಾಯಿದ್ದೀನಿ. ಇವಾಗ ಟೀ ಕೂಡ ಇಟ್ಟಿದ್ದೆ, ಟೈಮ್ ಕೂಡ ಲೇಟ್ ಆಗಿಬಿಡ್ತಲ್ವ ಇವತ್ತು ಎದ್ದಿದ್ದು, ಹಾಗಾಗಿ ಟೀ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕಡೆ ಟೀನ ಕಾಯಿಸೋದಕ್ಕೂ ಕೂಡ ಇಕ್ಕಿದ್ದೆ. ಟೀ ಕೂಡ ಆಯಿತು, ಹಾಗಾಗಿ ಸೋಸ್ತಾ ಇದ್ದೀನಿ ಟೀನ. ಸೋಸ್ಬಿಟ್ಟು ನಮ್ಮ ಮನೆಯವ್ರಿಗೆ, ಅಮ್ಮಂಗೆ, ನನಗೆ ಟೀ ಕುಡಿದು ಆಮೇಲೆ ಕೆಲಸನ ಕಂಟಿನ್ಯೂ ಮಾಡ್ಕೋತೀನಿ. ಯಾಕಂದರೆ ಫಸ್ಟು ನಮ್ಮ ಮನೆಯಲ್ಲಿ ತಲೆನೋವು ಬಂದುಬಿಟ್ಟಿದೆ. ಯಾಕಂದರೆ ಪೇಂಟಿನ ಸ್ಮೆಲ್ಲಿಗೆ ಫುಲ್ ತಲೆನೋವು ಎಲ್ರಿಗೂ ಕೂಡ. ಹಾಗಾಗಿ ಫಸ್ಟು ಎದ್ದ ತಕ್ಷಣ ಕೇಳಿದ್ದು ಎಲ್ಲರೂ ಟಿಫನ್ಗಿಂತ ಮೊದಲು ನಮಗೆ ಟೀ ಬೇಕು ಅಂತ ಕೇಳಿದರು. ಹಾಗಾಗಿ ಟೀ ಮಾಡೋದಕ್ಕೆ ಇಟ್ಟಿದ್ದೆ. ಟೀ ಕೂಡ ಆಯ್ತಲ್ಲ, ಫಸ್ಟು ಟೀ ಕೊಟ್ಬಿಟ್ಟೆ, ಎಲ್ರಿಗೂ ಕೂಡ ಟೀ ಕೊಟ್ಟಿದ್ದೀನಿ. ಇನ್ನೇನು ತರಕಾರಿ ಎಲ್ಲ ನೀಟಾಗಿ ಎಲ್ಲ ಕಟ್ ಮಾಡ್ಕೊಂಬಿಟ್ರೆ ಮುಗೀತು. ನಾನು ತರಕಾರಿ ತೊಗೊಂಬಂದು ಒಂದು ನಾಲ್ಕೈದು ದಿನ ಆಗೋಗಿತ್ತು. ಸ್ವಲ್ಪ ಸ್ವಲ್ಪ ಬೀನ್ಸ್ ಎಲ್ಲ ಬತ್ತೋದಂಗೆ ಆಗ್ತಾಯಿತ್ತು. ಹಾಗಾಗಿ ಅಷ್ಟರಲ್ಲೇ ಕಟ್ ಮಾಡ್ಕೊಂಡು ಏನೇನು ಬೇಕೋ ಅದೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಈಗ ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಫಸ್ಟ್ ಇಲ್ಲಿ ನಾನು ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೋತೀನಿ. ನಾನು ಪಾತ್ರೆಯಲ್ಲಿ ಕೂಡ ಇದೇ ಮೆಥಡಲ್ಲಿ ಮಾಡ್ತೀನಿ, ಕುಕ್ಕರಲ್ಲಿ ಕೂಡ ಮಾಡ್ತೀನಿ. ಪಾತ್ರೆಯಲ್ಲಿ ಮಾಡಿದಾಗ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ನಮಗೆ, ಕುಕ್ಕರಲ್ಲಿ ಮಾಡಿದಾಗ ಅದರಲ್ಲೂ ಡಿಫ್ರೆಂಟ್ ಟೇಸ್ಟ್. ಮತ್ತು ಒಲೆ ಮೇಲೆ ಮಾಡಿದಾಗಲೇ ಒಂದು ರೀತಿ ಟೇಸ್ಟ್ ಚೇಂಜ್ ಇರುತ್ತೆ, ಮತ್ತು ಗ್ಯಾಸ್ ಸ್ಟವ್ ಮೇಲೆ ಮಾಡಿದ್ರು ಕೂಡ ಒಂದು ರೀತಿ ಟೇಸ್ಟ್ ಚೇಂಜ್ ಇರುತ್ತೆ. ಇವಾಗ ನಾನು ಏನು ಹಾಕ್ಕೊಂಡೆ ಅಂದರೆ ಎಣ್ಣೆ ಕಾದ್ಮೇಲೆ ಒಂಚೂರು ಸ್ವಲ್ಪ ಸಾಸಿವೆ, ಆಮೇಲೆ ಶಾಜೀರ ಬರುತ್ತಲ್ಲ ಅದನ್ನ ಹಾಕ್ಕೊಂಡಿದ್ದೀನಿ. ಶಾಜೀರ ಇಲ್ಲಾಂದರೆ ಜಾ ಜೀರಿಗೆನೇ ಹಾಕ್ಕೋಬೋದು. ಆಮೇಲೆ ಒಂದು ಎರಡು ಅಷ್ಟು ಒಂದೆರಡು ಏಲಕ್ಕಿ, ಮೂರು ಲವಂಗ, ಒಂದು ಎರಡು ಪೀಸ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂಚೂರು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೋತಾರಾ ಅಂತಂದರೆ ನಿಜವಾಗ್ಲೂ ಹಾಕ್ಕೊಂಡು ನೋಡಿ ಟೇಸ್ಟು ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ. ಅದಾದಮೇಲೆ ಉದ್ದುದ್ದಕ್ಕೆ ಕಟ್ ಮಾಡಿರೋಂಥ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ನಾಲ್ಕು ಭಾಗ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದು ಇಷ್ಟು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಸಾಸಿವೆ ಜೀರಿಗೆ ಹಾಕೋದ್ರಿಂದ ಏನಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಶಾಜೀರ ಹಾಕೋತೀವಲ್ವ, ನಮಗೆ ಬಿರಿಯಾನಿ ಟೇಸ್ಟ್ ಅಂದ್ರೆ ಬಿರಿಯಾನಿ, ದಮ್ ಬಿರಿಯಾನಿ ಅದೇನೇನೋ ಹೇಳ್ತೀವಲ್ವ, ಆ ಥರ ನಮಗೆ ಟೇಸ್ಟ್ ಅನಿಸುತ್ತೆ. ಮತ್ತು ನಾರ್ಮಲ್ ಜೀರಿಗೆ ಹಾಕಿದ್ರೂ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಅಂಗಡಿಯಿಂದ ಏನೂ ತಂದಿಲ್ಲ, ಮನೇಲಿ ಏನಿದೆಯೋ ಅಷ್ಟರಲ್ಲೇ ಮಾಡ್ತಾಯಿದ್ದೀನಿ ಆಯಿತಾ. ಮತ್ತು ಇದಕ್ಕೆ ಫುಲ್ ಗೋಲ್ಡನ್ ಬ್ರೌನ್ ಆಗಬೇಕು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಆವಾಗಲೇ ನಮಗೆ ಪಲಾವ್ ಅನ್ನೋದು ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಕ್ಯಾರೆಟು ಬೀನ್ಸು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾರೆಟು ಬೀನ್ಸ್ ಇದನ್ನು ತಂದಿಟ್ಟು ಒಂದು ನಾಲ್ಕು ದಿನ ಆಯಿತು. ಆಗಲೇ ಬೀನ್ಸ್ ಫುಲ್ ಒಂದು ರೀತಿ ಮೆತ್ತಗಾಗ್ತಾ ಬಂದಿತ್ತು, ಅದನ್ನೇ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ಅಬ್ಸರ್ವ್ ಮಾಡಿದರೆ ಗೊತ್ತಾಗ್ಬೋದು, ಇಲ್ಲಾಂದರೆ ವೀಡಿಯೋದಲ್ಲಿ ಗೊತ್ತಾಗ್ದೇನೂ ಕೂಡ ಇರ್ಬೋದು. ಕ್ಯಾರೆಟ್ ಮಾತ್ರ ಚೆನ್ನಾಗಿತ್ತು. ಸೊ ಕ್ಯಾರೆಟ್ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಎಲ್ಲ ಹಾಕ್ಕೊಂಡಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಏನಂದರೆ ರಿಯಲ್ ಫ್ಯಾಕ್ಟ್ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ನಾನೇನು ಮತ್ತೆ ಅದನ್ನು ಇದರಲ್ಲಿ ಕದ್ದು ಮುಚ್ಚಿ ಅಂತ ಹೇಳೋವಂಥದ್ದು ಏನೂ ಇಲ್ಲ. ಇವಾಗ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ, ಸಣ್ಣದಾಗಿ ಕಟ್ ಮಾಡಿರೋಂಥ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪ್ರತಿಯೊಂದು ತರಕಾರಿನೂ ಪ್ರತಿಯೊಂದು ಸೊಪ್ಪು ಏನೇ ಹಾಕಿದರೂ ಕೂಡ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗ್ಲೇ ಅದ್ರ ಟೇಸ್ಟ್ ಅನ್ನೋದು ನಮಗೆ ಚೆನ್ನಾಗಿ ಸಿಗುತ್ತೆ.
ಇಲ್ಲ ಅದು ಹಸಿ ಹಸಿ ಇದ್ದರೆ, ಅದರ ಹಸಿ ವಾಸನೆ ಹಾಗೇ ಇದ್ದರೆ ನಮಗೆ ಟೇಸ್ಟ್ ಅನ್ನೋದು ಸಿಗಲ್ಲ. ಮತ್ತು ನಾನೇನು ರುಬ್ಕೊಂಡಿದ್ನೋ ಆ ಪೇಸ್ಟನ್ನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಮೇನ್ ಏನು ಗೊತ್ತಾ, ಇದು ನಾವು ತಳಕ್ಕೆ ಹತ್ತಬಾರ್ದು. ಅಂದರೆ ನಾವು ಮಾಡಬೇಕಾದ್ರೆ ತಳಕ್ಕೆ ಹತ್ತದೇ ಇರೋ ಥರ ನೋಡಿಕೊಂಡ್ರೆ ನಮಗೆ ಟೇಸ್ಟು ಚೇಂಜ್ ಆಗಲ್ಲ, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಟೇಸ್ಟು ಸೀದೋಗಿರೋ ಸ್ಮೆಲ್ ಬರೋದು, ಆ ಥರ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಅದು ಒಂದನ್ನು ಗಮನಿಸ್ಕೋಬೇಕು. ಮತ್ತು ಇದಕ್ಕೆ ನಾನು ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡ್ನಲ್ಲ, ಮಸಾಲೆ ಮಿಕ್ಸರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕೈ ಆಡ್ತಾನೆ ಇರಬೇಕು, ಯಾಕಂದರೆ ತಳ ಹತ್ತಬಾರ್ದು ಅಂತ ಹೇಳಿದ್ನಲ್ಲ, ತಳ ಹತ್ತದೇನೆ ಚೆನ್ನಾಗಿ ನಾವು ಅದನ್ನು ಎಣ್ಣೆ ಬಿಡೋ ಥರ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ನಮಗೇನು ತರಕಾರಿ ಇದೆಯೋ ಅದನ್ನೆಲ್ಲ ಹಾಕ್ಕೊಂಡ್ರೆ ಆಯಿತು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಈ ಮೆಥಡಲ್ಲಿ ಮಾಡಿ ನೋಡಿ. ಯಾಕಂದರೆ ಅಷ್ಟು <laughs> ನಾವು ಏನು ಬೇಡವೋ ಅಂತ ಹಾಗೆ ಇಟ್ಟಿರ್ತೀವೋ, ಮನೇಲಿರೋಂಥ ಇಂಗ್ರೀಡಿಯೆಂಟ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರೋದ್ರಿಂದ ಸೂಪರಾಗಿತ್ತು. ಮತ್ತು ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋಂಥ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆಯಿತಾ. ಲಾಸ್ಟಲ್ಲಿ ನಾನು ಟೊಮೆಟೊನ ಆ್ಯಡ್ ಮಾಡ್ತೀನಿ. ತರಕಾರಿ, ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಫ್ರೈ ಆದಮೇಲೆ ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊಗೆ ಸ್ವಲ್ಪ ಇವಾಗ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು, ಆಯಿತಾ. ಉಪ್ಪನ್ನ ಹಾಕ್ಕೊಂಡು ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಹಾಕ್ಕೋಬೇಕು. ಆವಾಗ ಏನಾಗುತ್ತೆ ಅಂದರೆ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ, ನಮಗೆ ಪಲಾವ್ ಅನ್ನೋದು ಒಂದು ಸ್ವಲ್ಪ ಕಲರ್ ಬರುತ್ತೆ. ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಏನಾದರೂ ಸ್ವಲ್ಪ ಖಾರ ಜಾಸ್ತಿ ಇತ್ತಂದರೆ ನಾವು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ಬಿಡ್ತೀವಿ. ಆವಾಗ ಏನಾಗುತ್ತೆ ಅಂದರೆ ರೈಸು ವೈಟ್ ವೈಟ್ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾವು ಅರ್ಶಿನದ ಪುಡಿ ಹಾಕೋದ್ರಿಂದ ಅದು ಕವರ್ ಆಗಿಬಿಡುತ್ತೆ, ನಮಗೆ ವೈಟ್ ವೈಟ್ ಅಂತ ಎಲ್ಲೂ ಅನಿಸಲ್ಲ, ನೋಡೋದಕ್ಕೆ ಲುಕ್ ಇರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೋತೀನಿ. ಕೆಲವೊಬ್ರು ಹಾಕ್ಕೊಂಡೇನು ಕೂಡ ಇರ್ಬೋದು, ನಾನು ಮಾತ್ರ ಹಾಕ್ಕೋತೀನಿ, ಆಯಿತಾ. ಅದಾದಮೇಲೆ ಎಣ್ಣೆ ಚೆನ್ನಾಗಿ ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದಮೇಲೆ ಟೊಮೆಟೊ, ಅದಕ್ಕೆ ನಾವೀಗ ಖಾರದ ಪುಡಿ ಹಾಕ್ಕೋಬೇಕು. ನಿಮ್ಮ ಖಾರ ಎಷ್ಟು ಇಷ್ಟನೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಸಾಂಬಾರು ಪೌಡರು, ಓಕೆನಾ. ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರ್ನ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಇದಕ್ಕೆ ಗರಂ ಮಸಾಲ ಆಗಲಿ, ಬಿರಿಯಾನಿ ಮಸಾಲ ಆಗಲಿ, ಅಥವಾ ಪಲಾವ್ ಮಸಾಲ ಆಗಲಿ ಏನೂ ಹಾಕಿಲ್ಲ, ಬರೀ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ, ಆಯಿತಾ. ಸಾಂಬಾರು ಪುಡಿ ಹಾಕ್ಕೊಂಡು ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಅದಾದಮೇಲೆ ನಾನು ನೀರು ಹಾಕ್ಕೋತಾ ಇದ್ದೀನಿ. ನಾವು ಮಸಾಲೆ ರುಬ್ಬಿದ್ವಲ್ಲ ಮಿಕ್ಸರು, ಅದರೊಳಗೆ ಮಿಕ್ಸರ್ ಮಿಕ್ಸರ್ ಜಾರು, ಅದರೊಳಗಡೆ ನೀರು ಹಾಕ್ಬಿಟ್ಟು ಮಸಾಲೆ ಎಲ್ಲ ಹಾಕ್ಕೋತಾ ಇದ್ದೀನಿ. ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನು ಹಾಕ್ಕೋತಾ ಇದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ನಾನು ಮಾಡ್ಕೊಳೋದು.
ಆಯಿತಾ? ಇವಾಗ ನೀವು ಉಪ್ಪು ಖಾರ ಕರೆಕ್ಟಾಗಿ ಇದೆಯೋ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನೀರನ್ನು ಕುದಿಯೋದಕ್ಕೆ ಇಟ್ಬಿಡಬೇಕು. ಇವಾಗ ನೀರು ಕುದೀತಾ ಇದೆಯಲ್ಲ, ಈ ಟೈಮಲ್ಲಿ ನಾನು ಅಕ್ಕಿನ ತೊಳೆದು ಹಾಕ್ತಾಯಿದ್ದೀನಿ. ನಾನು ಯಾವುದೇ ಅಕ್ ಇವಾಗ ಅಕ್ಕಿ ತೊಗೊಂಡಿದ್ದೀನಲ್ಲ, ಅದನ್ನು ನೆನೆಸಿ ಅದನ್ನೇನು ಹಾಕ್ತಾಯಿಲ್ಲ, ಡೈರೆಕ್ಟಾಗಿ ಅಕ್ಕಿ ತೊಳೆದು ಹಾಗೆ ಹಾಕ್ತಾಯಿದ್ದೀನಿ, ಆಯಿತಾ? ಸೊ ಅಕ್ಕಿ ಹಾಕ್ಬಿಟ್ಟು ಒಂದು ಕುದಿ ಇಲ್ಲಾಂದರೆ ಎರಡು ಕುದಿ ಬರೋವರೆಗೂ ಬಿಡಬೇಕು. ಅವಾಗ ಏನಾಗುತ್ತೆ ಅಂದರೆ ನೀಟಾಗಿ ಅದು ಮಿಕ್ಸ್ ಆಗುತ್ತೆ, ಬೇಗ ವಿಸಿಲ್ ಬರುತ್ತೆ, ಮತ್ತು ಮಸಾಲೆ ಎಲ್ಲ ನೀಟಾಗಿ ಬೆರೆತ್ಕೊಳುತ್ತೆ. ಅಟ್ಲೀಸ್ಟ್ ಒಂದು ಕುದಿನಾದರೂ ಬಂದರೆ ನಮಗೆ ಚೆನ್ನಾಗಾಗುತ್ತೆ ಪಲಾವ್ ಅನ್ನೋದು. ನೋಡಿ, ಇವಾಗ ಒಂದು ಕುದಿ ಬರೋದು ಬರ್ತಾಯಿದೆ. ಒಂದು ಸಲ ಒಂದು ಕುದಿ ಬಂದಾದಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ವಿಸಿಲ್ನ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಕೂಗಿಸ್ಕೊಂಡ್ಬಿಟ್ರೆ ಮುಗೀತು. ಜಸ್ಟ್ ಒಂದು ವಿಸಿಲ್ ಕೂಗಿಸ್ಕೊತೀನಿ, ನಿಮ್ಗೆ ಬೇಕಾದರೆ ಎರಡು ವಿಸಿಲ್ ಕೂಗಿಸ್ಕೊಬೋದು. ನಾವು ತೊಗೊಂಡಿರೋ ಅಕ್ಕಿಗೆ ಒಂದು ವಿಸಿಲ್ಗೆ ಫುಲ್ ಸ್ಮೂತ್ ಆಗಿಬಿಡುತ್ತೆ. ಹಾಗಾಗಿ ನಾನು ಒಂದು ವಿಸಿಲ್ ಕೂಗಿಸ್ಕೊತೀನಿ. ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ತುಂಬ ಸ್ಮೂತ್ ಆಗುತ್ತಲ್ಲ, ಮನೇಲಿ ತಿನ್ನಲ್ಲ. ನಮ್ಮ ಮನೇಲಿ ಏನಾದರೂ ತುಂಬ ಏನಂತಾರೆ ಉದುದ್ರು ಇರಬೇಕು ಅಂತ ಹೇಳ್ತೀವಿ ನಾವು, ಮುದ್ದೆ ಮುದ್ದೆ ಆಗಿದ್ದರೆ ಇಷ್ಟಪಡಲ್ಲ. ಹಾಗಾಗಿ ಇವಾಗ ವಿಸಿಲ್ ಬಂದು ವಿಸಿಲೆಲ್ಲ ಆಫ್ ಆದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ, ನೋಡೋದಕ್ಕೂ ಕೂಡ ಅಷ್ಟೇ ಲುಕ್ಕಾಗಿದೆ. ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬ ಇಷ್ಟಪಟ್ಟು ತಿಂತೀರ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನಿಗೆ ಮೊಸರು ಬಜ್ಜಿ ಇಲ್ಲಾಂದರೆ ಚಟ್ನಿ ಇಲ್ಲಾಂದರೆ ತಿಂತಾನೇ ಇರಲಿಲ್ಲ. ಬಟ್ ಇವಾಗ ಈ ಒಂದು ಮೆಥಡಲ್ಲಿ ಮಾಡ್ತೀನಲ್ವ, ಈ ಮೆಥಡಲ್ಲಿ ಮಾಡಿದಾಗ ಅವ್ನಿಗೆ ಏನೂ ಬೇಡ, ಸೈಡ್ಸಿಗೆ ಏನೂ ಕೇಳೋದಿಲ್ಲ. ಪ್ರತಿ ಸಲನೂ ಕೂಡ ಅವ್ನು ಊಟ ಮಾಡ್ಬೇಕಾದ್ರೆ ಏನಾದರೂ ಒಂದು ಸೈಡ್ಸ್ ಬೇಕೇ ಬೇಕು, ಒಂದು ಉಪ್ಪಿನಕಾಯಿ ಬೇಕು, ಖಾರ ಏನಾದರೂ ಬೇಕೇ ಬೇಕು, ಆಯಿತಾ? ಇವತ್ತು ಮಾತ್ರ ಅವನೇನು ಕೇಳಿಲ್ಲ, ಏನೂ ತೊಗೊಂಡಿಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಈ ಮೆಥಡಲ್ಲಿ ಮಾಡಿ ಮಾಡಿ ನೋಡಿ ನಿಮ್ಗೆ ಹೇಗೆ ಬಂತು, ನಿಮ್ಗೆ ಹೇಗೆ ಟೇಸ್ಟಿಯಾಗಿ ಅಂತ ಅನ್ನಿಸ್ತಾ ಇಲ್ವಾ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಇವಾಗ ಇಬ್ರಿಗೂ ಕೂಡ ಹಾಕ್ಕೊಟ್ಟಿದ್ದೀನಿ ನೋಡಿ. ಮೊಸರು ಬಜ್ಜಿ ಏನೂ ಕೂಡ ಹಾಕ್ಕೊಟ್ಟಿಲ್ಲ, ಮೊಸರು ಬಜ್ಜಿ ಹಾಕ್ಕೊಡದೇ ಇದ್ದರೂ ಕೂಡ ಆರಾಮಾಗಿ ಕುತ್ಕೊಂಡು ಅವನು ಎಂಜಾಯ್ ಮಾಡಿಕೊಂಡು ತಿಂತಾ ಇದ್ದಾನೆ. ಸೊ ನಮ್ಗೆ ಇಷ್ಟೇ ಅಲ್ವಾ ಬೇಕಾಗಿರೋದು, ಮಕ್ಕಳು ಖುಷಿಯಿಂದ ತಿಂದರೆ ಸಾಕು. ಸೊ ಮನೇಲಿ ಏನಿದೆಯೋ ಅದರಲ್ಲೇ ನಾನು ಇವತ್ತು ಟಿಫನ್ ಅನ್ನೋದನ್ನ ಮುಗಿಸ್ಬಿಟ್ಟೆ. ಈ ಥರ ನೀವು ಲಂಚ್ ಬಾಕ್ಸಿಗೆ ಇಲ್ಲಾಂದರೆ ನೈಟ್ ಟೈಮಲ್ಲಿ ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲಪ್ಪ, ಮನೇಲಿ ಏನಿದೆಯೋ ಏನು ಅಂತ ನೋಡಿಕೊಂಡು ಕೂಡ ಮಾಡ್ಕೋಬೋದು. ಅಕಸ್ಮಾತ್ ತರಕಾರಿ ಏನೂ ಇಲ್ಲ, ಕ್ಯಾರೆಟು ಬೀನ್ಸ್ ಏನೂ ಇಲ್ಲ ಅಂದರೂ ಕೂಡ ಜಸ್ಟ್ ಟೊಮೆಟೊ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. ಟೊಮೆಟೊ, ಈರುಳ್ಳಿ ಈ ಥರ ಮಸಾಲೆ ರುಬ್ಕೊಂಡ್ರೆ ಸಾಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದನ್ನೇ ಕೇಳ್ತಾರೆ ಮಕ್ಕಳು ಕೂಡ. ಮತ್ತು ನೀವು ಸೈಡ್ಸಿಗೆ ಏನಾದ್ರು ಕೊಟ್ಟರು ಕೂಡ ತಿನ್ನೋದಿಲ್ಲ, ಇಲ್ಲ ಬಿಡಮ್ಮ ಇದೇ ಚೆನ್ನಾಗಿದೆ ಇದನ್ನೇ ತಿಂತೀನಿ ಅಂತಲೂ ಕೂಡ ಹೇಳ್ತಾರೆ. ಯಾಕಂದರೆ ಅಷ್ಟು ಚೆನ್ನಾಗಿದೆ. ಪ್ರತಿ ಸಲ ಏನಂದರೆ ಗರಂ ಮಸಾಲ ಅದೆಲ್ಲ ಯೂಸ್ ಮಾಡಿದಾಗ ಏನಾಗುತ್ತೆ ಅಂದರೆ ತುಂಬ ಸ್ಮೆಲ್ ಅಂತ ಅನ್ನಿಸ್ತಾ ಇರುತ್ತೆ. ಮತ್ತು ಅದು ಏನೋ ಒಬ್ಬೊಬ್ರಿಗೆ ಡೈಜೆಷನ್ ಆಗೋದಿಲ್ಲ, ಒಂದು ರೀತಿ ಹೊಟ್ಟೆ ನೋವು ಬರೋದು, ಹೊಟ್ಟೆ ಉಬ್ಬರಸ ಏನೋ ಆಗೋದು, ಹಂಗೆಲ್ಲ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಈ ಒಂದು ಮೆಥಡಲ್ಲಿ ಮಾಡಿ ನೋಡಿದೆ, ನನಗಂತೂ ಸಖತ್ ಇಷ್ಟ ಆಯಿತು, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಫೈನಲಿ ಇದು ನನ್ನ ಒಂದು ಟಿಫನು. ಹಾಗೆ ನನ್ನ ಕಾಲು ನೋಡ್ತಾ ಇದ್ದೀರಲ್ಲ, ಅಕ್ಕ ನೀವು ಅಷ್ಟೊಂದು ನೀರಲ್ಲಿ ಕೆಲಸ ಮಾಡ್ತೀರ, ನಿಮ್ಮ ಕಾಲು ಏನೂ ಆಗಲ್ವಾ, ಫುಟ್ ಕೇರ್ ಮಾಡಿ ಅಂದ್ರಿ. ನೋಡಿ ಈ ಥರ ಇದೆ ನನ್ನ ಫುಟ್ ಕೇರು. ಯಪ್ಪ, ನನ್ನ ಕಾಲು ನೋಡ್ತಾ ಇದ್ದರೆ ನನಗೆ ಒಂದು ರೀತಿ ಆಗ್ತಾಯಿದೆ. ಇದಕ್ಕೇನು ಮಾಡ್ಬೇಕನ್ನೋದು ಕೂಡ ನಂಗೆ ಅರ್ಥ ಆಗ್ತಾಯಿಲ್ಲ. ಇದು ಏನಂದರೆ ಒಂದು ವಿಡಿಯೋದಲ್ಲಿ ನೋಡಿದ್ದೆ, ಗೋಡೆ ತಿಕ್ಕೋ ಇದು ಇರುತ್ತಲ್ವಾ, ಒಂದು ರೀತಿ ಇದು ರಫ್ ಇರುತ್ತೆ ಪೇಪರು, ಆ ಪೇಪರ್ ತೊಗೊಂಡು ಹಿಂಗೆ ಅಂದ್ಕೊಂಡ್ರೆ ಸ್ಮೂತ್ ಆಗುತ್ತೆ ಅಂತ ತೋರಿಸಿದ್ರು. ನಾನು ಅದನ್ನು ಕುತ್ಕೊಂಡು ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಸರ್ಯಾಗಿ ಬೈದರು, ನಮ್ಮ ಮನೆಯವ್ರು ಜಗಳನೇ ಮಾಡಿಬಿಟ್ರು. ಗೊತ್ತಾಗಲ್ವ ನಿನಗೆ, ಇನ್ಫೆಕ್ಷನ್ ಏನಾರು ಆದರೆ ಹೆಂಗೆ ಮಾಡ್ತೀಯಾ, ಅದು ಸ್ಮೂತ್ ಇರುತ್ತೆ ಸ್ಕಿನ್ನು, ಇದು ನೋಡಿದ್ರೆ ತುಂಬ ಹಾರ್ಡ್ ಇರುತ್ತೆ, ಏನಾದರೂ ಪೌಡ್ರ್ ಗಿೌಡರೆಲ್ಲ ಕಾಲೊಳಗಡೆ ಹೋಗಿ ಏನಾದರೂ ಇನ್ಫೆಕ್ಷನ್ ಆದರೆ ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ಬೈದು ನಿಲ್ಲಿಸ್ಬಿಟ್ರು. ಬೇಡ ನೀನೇನು ಮಾಡ್ಕೋಬೇಡ, ಸುಮ್ಮನೆ ಇರು, ಏನಾದರೂ ಆಯಿಂಟ್ಮೆಂಟ್ ಏನಾದರೂ ತೊಗೊಂಡು ಹಚ್ಕೊ, ಅದನ್ನು ಬಿಟ್ಟು ಇದೇನೇನೋ ಮಾಡೋದಕ್ಕೆ ಹೋಗಬೇಡ ನೀನು ಅಂತ ಹೇಳಿದರು. ಹಾಗಾಗಿ ನಾನು ಸುಮ್ಮನಾದೆ. ನನ್ನ ಮಗನೂ ಕೂಡ ಬೈತಾ ಇದ್ದಾನೆ ಒಂದು ಕಡೆಗೆ ನಿಂತು ಕುತ್ಕೊಂಡು, ಏ ನಿಂಗೆ ಗೊತ್ತಾಗಲ್ವಾ, ನಿಂಗೆ ಬುದ್ಧಿ ಇಲ್ವಾ, ಗೋಡೆಗೆ ಹಾಕೋ ತಿಕ್ಕೋ ಅಂದರೆ ಗೋಡೆಗೆ ತಿಕ್ಕೋದನ್ನ ತಗೊಂಡು ನೀನು ಕಾಲಿಗೆ ತಿಕ್ಕೊಳಕತ್ತೀಯಲ್ಲ ಅಂತಂದು. ನೋಡಿ ಎಷ್ಟು ಚೆನ್ನಾಗಾಗಿದೆ ನನ್ನ ಕಾಲು. ಇಲ್ಲಿ ಅಮ್ಮ ಎಲ್ಲ ಕೆಲಸ ಮುಗೀತಲ್ವ ಇನ್ನೇನು, ಹಾಗಾಗಿ ದೇವರ ಸಾಮಾನುಗಳನ್ನೆಲ್ಲ ತೊಳೆದು ಇಕ್ಕಿದ್ರು. ಇದನ್ನು ಇವಾಗ ಒಳಗಡೆ ತೊಗೊಂಡೋಗಿ ಇಟ್ಟು ಸ್ನಾನ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಕೂಡ ಕ್ಲೀನ್ ಮಾಡ್ಕೋಬೇಕು. ಮತ್ತು ಅಷ್ಟೊತ್ತಿಗೆ ಸ್ವಲ್ಪ ಹೋಮ್ವರ್ಕ್ ಕೂಡ ಇತ್ತು ಭ್ರಮರಂದು, ಹಾಗಾಗಿ ಅವ್ರದ್ದು ಹೋಮ್ವರ್ಕೆಲ್ಲ ಮುಗಿಸ್ಕೊಂಡು ನಾನು ಸ್ನಾನಕ್ಕೆಲ್ಲ ಹೋಗಿ ಬಂದು ಆಮೇಲೆ ಪೂಜೆಗೆ ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching my channel. Have a nice day friends, bye.